Hello friends, welcome back to my channel. Good morning friends, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಹಾಗೆ ವರಮಹಾಲಕ್ಷ್ಮಿ ಹಬ್ಬ ಎಲ್ಲ ಮುಗೀತು. ನೀವೆಲ್ಲ ಹಬ್ಬನ ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ದೀರಾ ಅಂತಲೂ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಮನೆಯಲ್ಲಿ ಏನೂ ಇಲ್ಲ, ಸಿಂಪಲಾಗಿ ನಾವು ದೇವಸ್ಥಾನಕ್ಕೆ ಹೋಗಿರ್ತೀವಿ ಆ ದಿನ ಅಂತೂ ವರಮಹಾಲಕ್ಷ್ಮಿ ಹಬ್ಬದ ದಿನ. ನಾನು ವಿಡಿಯೋ ಎಲ್ಲ ಏನೂ ಮಾಡ್ಕೊಂಡಿಲ್ಲ ಈ ಸತಿ. ಆ್ಯಕ್ಚುಲಿ ನಾವು ಹೋಗಿರಲಿಲ್ಲ, ಅತ್ತೆ ಮತ್ತು ಮಾವ ಹೋಗಿದ್ದರು. ನಮ್ಮ ಮನೆ ಹತ್ರನೇ ಇದೆಯಲ್ವ ದೇವಸ್ಥಾನ, ಅಲ್ಲಿ ಸ್ಪೆಷಲಾಗಿ ಪೂಜೆ ಎಲ್ಲ ಇರುತ್ತೆ. ಸೊ ಅಲ್ಲಿ ಹೋಗಿ ಪ್ರಸಾದ ಎಲ್ಲ ತೊಗೊಂಡು ಬಂದಿದ್ದರು. ಇವತ್ತು ಸ್ವಲ್ಪ ಕೆಲಸದವರೆಲ್ಲ ಇದ್ದಿದ್ದರಿಂದ ಎಲ್ಲರೂ ಹೋಗೋಕ್ಕಂತೂ ಆಗಿಲ್ಲ, ಹಾಗಾಗಿ. ಆ್ಯಂಡ್ ಇವಾಗ ತಾನೇ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ಇಲ್ಲಿ ಪಾಪು ಜೊತೆ ಮಾತಾಡ್ತಾ ಇದ್ದೀನಿ. ಅವಳು ತಿನ್ನೋಕೆ ಹಪ್ಪಳ ಬೇಕು ಅಂತ ಕೇಳಿದ್ಲು. ಸರಿ ಅಂತ ಹೇಳಿ ಕೊಟ್ಟರೆ ಎಲ್ಲ ತೊಗೊಂಡೋಗಿ ಬೆಕ್ಕಿಗೆ ಹಾಕ್ತಾ ಇದ್ಲು. ಸರಿ ಹಂಗೆ ಮಾತಾಡಿಕೊಂಡು ಇವಾಗ ತಲೆ ಒಂದು ಸ್ವಲ್ಪ ಒದ್ದೆ ಇತ್ತು ಅಂತ ಹೇಳಿ ಒರೆಸ್ಕೊಳ್ತಾ ಇದ್ದೀನಿ. ಬನ್ನಿ, ಇವತ್ತಿನ ವ್ಲಾಗನ್ನು ಇವಾಗ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ನೋಡೋಣ. ಆ್ಯಂಡ್ ಲಾಸ್ಟ್ ವ್ಲಾಗಲ್ಲಿ ನಾನು ಹೇಳಿದ್ದೆ, ತುಂಬ ಜನರು ಕಮೆಂಟ್ ಮಾಡಿದ್ರಿ, ನಿಮಗೆ ನನ್ನ ವೀಡಿಯೋಸಲ್ಲಿ ಏನು ಇಷ್ಟ ಆಗುತ್ತೆ ಅಥವಾ ನಿಮಗೆ ಯಾವ ರೀತಿ ವೀಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ ಅಂತ ಹೇಳಿದ್ದೆ. ಅದಕ್ಕೆ ತುಂಬ ಜನ ಪ್ರೀತಿಯಿಂದ ಕಮೆಂಟ್ ಮಾಡಿದ್ದೀರಾ, ನಿಮ್ಮ ಡೈಲಿ ವ್ಲಾಗ್ಸ್ ಇಷ್ಟ ಆಗುತ್ತೆ ಪ್ರಜ್ಞಾ ಅಂತ ಹೇಳಿ. ಆ್ಯಂಡ್ ಇನ್ನೂ ಒಂದಷ್ಟು ಜನ ನಿಮ್ಗೆ ತೋರಿಸೋಂಥ ರೆಸಿಪೀಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ, ನಿಮಗೆ ರೆಸಿಪೀಸು ನಿಮ್ಮ ಮನೆ ಹತ್ರ ಸುತ್ತಮುತ್ತ ಎಲ್ಲ ಇಷ್ಟ ಆಗುತ್ತೆ ವೀಡಿಯೋಸಲ್ಲಿ ನೋಡೋಕ್ಕೆ ಅಂತ ಹೇಳಿ ಕಮೆಂಟ್ ಮಾಡಿದ್ದೀರಾ. ತುಂಬಾ ಖುಷಿ ಆಯಿತು, ತುಂಬ ಜನ ಕಮೆಂಟ್ ಮಾಡಿದ್ರಿ ಅಲ್ವಾ. ಆ್ಯಂಡ್ ಇದೇ ಥರ ಸಪೋರ್ಟ್ ಮಾಡಿ, ನಾ ಜಾಸ್ತಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನೋಡಿ ಇಲ್ಲಿ ಪಾಪು ಏನು ಮಾಡ್ತಾ ಇದ್ದಾಳೆ ಅಂತ. ಹಪ್ಪಳ ಆಲ್ಮೋಸ್ಟ್ ಒಂದು ಸ್ವಲ್ಪ ತಿಂದ್ಕೊಂಡ್ಲು ಅರ್ಧ ಅಷ್ಟು, ಮತ್ತು ಉಳಿದಿದ್ದು ಎಲ್ಲನೂ ಬೆಕ್ಕಿಗೆ ಹಾಕ್ತಾ ಇದ್ದಾಳೆ ತುಂಡು ಮಾಡಿ. ಅದು ಕೂಡ ತಿಂತಾಯಿತ್ತು ಚೆನ್ನಾಗಿ. ಹಾಗೆ ಈ ಥರ ಏನಾದರೂ ಮಾಡ್ತಿರ್ತಾಳೆ ಅಲ್ವಾ. ಹಾಗೆ ನಾನಿವಾಗ ಅಲ್ಲಿಂದ ಅವಳನ್ನು ಅಲ್ಲೇ ಒಳಗಡೆ ಬಿಟ್ಬಿಟ್ಟು ಇವಾಗ ಇಲ್ಲಿ ಅನ್ನ ಸ್ವಲ್ಪ ಬಸಿಯೋಕ್ಕಿತ್ತು, ಆವಾಗಲೇ ಬಸಿಬೇಕಿತ್ತು. ಸ್ವಲ್ಪ ಲೇಟ್ ಆಯಿತು ಇವತ್ತು ಆ್ಯಕ್ಚುಲಿ ಬಸಿಯೋಕೆ ಹೊರಟಿದ್ದು, ಸ್ವಲ್ಪ ಚೆನ್ನಾಗಿ ಬೆಂದ್ಬಿಟ್ಟಿತ್ತು. ಸರಿ ಅಂತ ಹೇಳಿ ಇವಾಗ ಬಸಿಯೋಕ್ಕೆ ಬಂದಿದ್ದೀನಿ. ಸ್ನಾನ ಎಲ್ಲ ಮುಗಿಸ್ಕೊಂಡು ಬರುವಷ್ಟರಲ್ಲೇ ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ ಸರಿ ಇನ್ನು ಅನ್ನ ಕೂಡ ರೆಡಿ ಆಯಿತು. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಪಾಪು ಕೂಡ ಊಟ ಮಾಡಿಸ್ಬೇಕು. ಇವಾಗ ತಾನೇ ಹಪ್ಪಳ ಅದು ಇದೆಲ್ಲ ತಿನ್ಕೊಂಡ್ಲು, ಹಾಗಾಗಿ ಇನ್ನೊಂಚೂರು ಲೇಟಾಗಿ ಊಟ ಮಾಡಿಸ್ತೇನೆ ಫ್ರೆಂಡ್ಸ್. ಹಾಗೆ ಇವತ್ತಿನ ವ್ಲಾಗಲ್ಲಿ ಒಂದೊಳ್ಳೆ ರೆಸಿಪಿ ಕೂಡ ಶೇರ್ ಮಾಡ್ತೀನಿ. ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡಿದೆ ಕೊನೆ ತನಕ ನೋಡಿ. ಸೊ ಚೆನ್ನಾಗಿರೋ ಒಂದು ಒಳ್ಳೆ ರೆಸಿಪಿ ಕೂಡ ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ಇವಾಗ ಅನ್ನ ಎಲ್ಲ ಬಸ್ದಿದ್ದಾಯಿತು. ಇನ್ನು ಹೋಗಿ ಎತ್ತಿಟ್ಬಿಟ್ಟು ಪಾಪುನ ಕರ್ಕೊಂಡು ಸ್ವಲ್ಪ ಹೊತ್ತು ಹೊರಗಡೆ ಹೋಗಬೇಕು. Because ಅವಳು ಆವಾಗಲೇ ಹೇಳ್ತಾ ಇದ್ಲು ಹೊರಗಡೆ ಹೋಗೋಣ ಅಂತ. ನಾನು ಜಸ್ಟ್ ಅನ್ನ ಬಸಿದ್ಬಿಟ್ಟು ಬರ್ತೀನಿ ಅಂತ ಬಂದಿದ್ದೆ. ಸರಿ ಅಂತ ಇವಾಗ ಅವಳನ್ನು ಹೊರಗಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇವತ್ತು ಬೆಳಗ್ಗೆನೇ ಚೆನ್ನಾಗಿ ಮಳೆ ಬಂದುಬಿಟ್ಟಿತ್ತು, ಹಾಗಾಗಿ ವೆದರ್ ಒಂಥರ ತಣ್ಣಗಾಗಿ ಒಂಥರ ಚೆನ್ನಾಗಿತ್ತು, ಮೋಡ ಮೋಡ ಆಗಿ. ಹಾಗೆ ಇವಾಗ ಇವಳನ್ನು ಕರ್ಕೊಂಡು ಒಂದು ರೌಂಡು ಹೊರಗಡೆ ಎಲ್ಲ ಸುತ್ತಾಡಿಸ್ಕೊಂಡು ಬರಬೇಕು, ಆಮೇಲೆ ಬಂದು ಊಟ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೆ. ಇವಾಗ ಇನ್ನೂ ಟೈಮ್ ಬಂದು ಹನ್ನೊಂದುವರೆ ಹನ್ನೊಂದು ಮುಕ್ಕಾಲು ಹತ್ತತ್ರ ಆಗಿಬಿಟ್ಟಿತ್ತಷ್ಟೇ. ಸೊ ಒಂದು ಹನ್ನೆರಡುವರೆ ಹಂಗೆ ಊಟ ಮಾಡಿಸ್ಬೋದು ಆಮೇಲೆ ಅಂತ. ಇವಳು ಇಲ್ಲಿ ಬಂದರೆ ನೋಡಿ, ಇವಾಗ ಮಳೆ ಬಂದಿತ್ತು ಅಂತ ಹೇಳಿದ್ದಲ್ವ, ಸ್ವಲ್ಪ ನೀರು ಚೆನ್ನಾಗಿ ತುಂಬ್ಕೊಂಡ್ಬಿಟ್ಟಿತ್ತು.
ಸೊ ಬಿಸಿಲಿದ್ರೆ ಫುಲ್ ಆರೋಗ್ಬಿಡತ್ತೆ, ಬಟ್ ಇವತ್ತು ಮಳೆ ಬಂದಿರೋದ್ರಿಂದ ಫುಲ್ ನೀರಿದೆ ನೋಡಿ. ಅದರಲ್ಲಿ ಒಂದು ಕಪ್ಪೆ ಬಂದು ಸೇರಿಕೊಂಡಿದೆ. ಸೊ ಅದ್ರ ಜೊತೆಗೇ ಆಟ ಆಡೋದು ಲಾಸ್ಟ್ ವ್ಲಾಗಲ್ಲೂ ತೋರಿಸಿದ್ದೆ. ಪ್ರತಿದಿನ ಇವಾಗ ಇದೇ ಕೆಲಸ. ಇದರಲ್ಲಿ ನೀರಿದ್ದರೆ ಅಂತೂ ಅವಳಿಗೆ ತುಂಬ ಖುಷಿ ಆಗಿಬಿಡತ್ತೆ. ಅಪ್ಪಿ ತಪ್ಪಿ ನೀರೆಲ್ಲಾದರೂ ಆರೋಗಿದ್ರೆ, ಖಾಲಿ ಆಗಿಬಿಟ್ಟಿದ್ರೆ ಅವಳಂತೂ ಅಯ್ಯೋ ನೀರಿಲ್ಲ ಅಂತ ಹೇಳ್ಕೊಂಡೇ ಬರ್ತಾಳೆ ಬರುವಾಗಲೇ. ಹಾಗೆ ನೋಡಿ ಲೈಟಾಗಿ ಮಳೆ ಕೂಡ ಹನಿತಾ ಇದೆ. ಆ್ಯಂಡ್ ಇಲ್ಲಿ ಒಂದು ಸ್ವಲ್ಪ ಪ್ಯಾಷನ್ ಫ್ರೂಟ್ ಆಗಿತ್ತು. ನಾವು ಯಾವಾಗ ಅಂತಂದರೆ ಒಂದು ಒಂದು ಆರರಿಂದ ಎಂಟು ತಿಂಗಳ ಹಿಂದೆ ತೊಗೊಂಬಂದು ಗಿಡ ಹಾಕಿರೋದು ಇದು. ಇಲ್ಲ ಅದಕ್ಕಿಂತ ಜಾಸ್ತಿ ಟೈಮ್ ಆಗಿರ್ಬೋದು ಮೇ ಬಿ. ಅಮ್ಮ ಮನೆಯಿಂದ ಬರ್ತಾ ಗಿಡ ತೊಗೊಂಡು ಬಂದಿದ್ದೆ. ಅದರಲ್ಲಿ ಲಾಸ್ಟ್ ಸೀಸನಲ್ಲಿ ಅಂದರೆ ಲಾಸ್ಟ್ ಸಮ್ಮರಲ್ಲಿ ಆಗಬೇಕಿತ್ತು ಕಾಯಿ, ಬಟ್ ಅವಾಗ ಏನು ಒಂದೇ ಒಂದು ಕಾಯಿ ಬಿಟ್ಟಿರಲಿಲ್ಲ. ಇವಾಗ ಆಗ್ತಾ ಇದೆ. ಫೈನಲಿ ಹೆಂಗೋ ಆಯ್ತಲ್ಲ ಅಂತ ಖುಷಿ ಪಡ್ತಾ ಇದ್ದೀನಿ ನಾನು, because ನಮ್ಗೆ ತುಂಬ ಇಷ್ಟ ಆಗುತ್ತೆ. ಸಮ್ಮರಲ್ಲಿ ಸಿಕ್ಕಿದ್ರೆ ಜ್ಯೂಸ್ ಎಲ್ಲ ಮಾಡ್ಕೊಂಡು ಕುಡಿಬೋದಿತ್ತು, ಬಟ್ ಇವಾಗಷ್ಟು ಜ್ಯೂಸ್ ಕುಡಿಬೇಕು ಅಂತ ಅನ್ಸಲ್ಲ ನೋಡಿ, ಮಳೆಗಾಲ ಅಲ್ವಾ, ಹಾಗಾಗಿ. ಬಟ್ ಇವಾಗ ಹಣ್ಣನ್ನು ಹಂಗೆ ತಿನ್ಕೊಬೋದು ಅಂತ ಹೇಳಿ ಕೊಯ್ತಾ ಇದ್ದಾರೆ. ಫಸ್ಟ್ ಟೈಮ್ ಕೊಯ್ತಾ ಇರೋದು. ನಿನ್ನೆ ಒಂದು ಸಿಕ್ಕಿತ್ತು, ಬಟ್ ಇದು ಒಂದು ತುಂಬ ಸಿಕ್ಕಿತ್ತು ಇವತ್ತು, ಒಂದು ನಾಲ್ಕೈದು ಸಿಕ್ಕಿದೆ. ಅದನ್ನ ಇವಾಗ ಕೊಯ್ತಾ ಇದ್ದಾರೆ. ಪಾಪು ಕೂಡ ಇಷ್ಟ ಆಗತ್ತೆ ಅದು. ಹಾಗೆ ಅವಳು ಕೂಡ ಅಪ್ಪ ಏನೋ ಮಾಡ್ತಾ ಇದ್ದಾರೆ ಅಂತ ಹೋಗಿ ನೋಡ್ತಾ ಇದ್ದಾಳೆ.
ಪ್ಯಾಷನ್ ಫ್ರೂಟ್ ಕೊಯ್ದಿದ್ದಾರೆ ಫ್ರೆಂಡ್ಸ್, ನೋಡೋಣ ಎಷ್ಟು ಸಿಕ್ಕಿದೆ ಅಂತ. ವಾವ್, ಎಷ್ಟು ತುಂಬ ಸಿಕ್ಕಿದ್ದು. ನಿನ್ನೆ ಒಂದು ಸಿಕ್ಕಿತ್ತು, ಇವತ್ತು ತುಂಬ ಸಿಕ್ಕಿದೆ ನೋಡಿ. ಎಷ್ಟು ತುಂಬ ಇದ್ದು ಅದಕ್ಕೆ ತೋರ್ಸೋಕ್ಕಡ. ಅವಳ ಫೇವ್ರೇಟು, ನಮಗೆಲ್ಲರಿಗೂ ಇಷ್ಟ, ಮೂರು ಜನಕ್ಕೂ ಇಷ್ಟ. ಹಾಗೆ ಸಕ್ಕರೆ ಹಾಕೊಂಡು ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಜ್ಯೂಸ್ ಮಾಡಿದ್ರು ಚೆನ್ನಾಗಿರುತ್ತೆ. ಇವಾಗ ಮಳೆದಲ್ಲಿ ಜ್ಯೂಸ್ ಕುಡಿಬೇಕು ಅಂತ ಅನ್ಸಲ್ಲ, ಬಟ್ ಹಾಗೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ.
ಇವಳಂತೂ ಆಟ ಆಡೋಕ್ಕೆ ಶುರು ಮಾಡಿದ್ಲು ನೋಡಿ. ಕೆಸರಲ್ಲಿ ಒಂದು ದೊಡ್ಡ ಪೈಪು ಕೊಡಬೇಕು, ಅದನ್ನು ಹಿಂಗೆ ಬಡ್ಕೊಂಡಿರ್ತಾಳೆ ಅದರಲ್ಲಿ ನೀರಿಗೆ. ಸೊ ಅದು ಕಪ್ಪೆ ಬೇರೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಜಂಪ್ ಮಾಡ್ತಾ ಇರುತ್ತಲ್ವ, ಅದನ್ನು ನೋಡೋಕ್ಕೆ ಅವಳಿಗೆ ತುಂಬ ಇಷ್ಟ. ಹಾಗೆ ನಮ್ಮನೆ ಬೆಕ್ಕೊಂದು ಎರಡು ಮೂರು ದಿನದಿಂದ ಬಂದೇ ಇರಲಿಲ್ಲ, ಇವತ್ತು ಬರ್ತಾ ಇದೆ ನೋಡಿ, ಎಷ್ಟು ಸಣ್ಣಗಾಗೋಗ್ಬಿಟ್ಟಿದೆ ಅಂತ ಹೇಳಿ ಮಾತಾಡ್ಕೊತಾ ಇದ್ವಿ. ಆ್ಯಂಡ್ ಅದೊಂದು ಸ್ವಲ್ಪ ಹಂಗೆ ಮಾಡುತ್ತೆ ಆ ಬೆಕ್ಕು, ಏನು ಮಾಡೋಕ್ಕಾಗಲ್ಲ. ಹಾಗೆ ಇವಾಗ ಇನ್ನು ಇವಳಿಗೆ ಊಟ ಎಲ್ಲ ಮಾಡಿಸಿ ನಿದ್ದೆ ಮಾಡಿಸ್ಬಿಟ್ಟು ನಾನು ಇವಾಗ ಬಂದಿದ್ದೀನಿ. ಆಲ್ರೆಡಿ ಟೈಮ್ ಒಂದು ಗಂಟೆ ಆಗಿದೆ. ಇನ್ನು ಕೆಲಸದವ್ರಿಗೆ ಊಟ ಬಡಿಸ್ಬಿಟ್ಟು ಆಮೇಲೆ ನಾವು ಊಟ ಮಾಡೋದು. ಒಂದು ಗಂಟೆ ಇವಾಗ ಆಲ್ರೆಡಿ ಒಂದು ಗಂಟೆ ಆಗಿದೆ. ಪಾಪು ಕೂಡ ಊಟ ಎಲ್ಲ ಮಾಡಿಸಿ ನಿದ್ದೆ ಮಾಡೋಷ್ಟರಲ್ಲಿ ಯಾವಾಗಲೂ ಈ ಥರ ಆಗುತ್ತೆ, ಒಂದು ಗಂಟೆ ಒಂದು ಕಾಲು ಆಗುತ್ತೆ ಒಂದೊಂದು ಸಲ ಅಂತೂ. ತುಂಬ ಲೇಟ್ ಮಾಡಿಬಿಡ್ತಾಳೆ ನಿದ್ದೆ ಮಾಡೋದಕ್ಕೆ. ಹಂಗೋ ಹಿಂಗೋ ಮಾಡಿ ಒಂದು ಸ್ವಲ್ಪ ಹೊತ್ತಾದರೂ ನಿದ್ದೆ ಮಾಡಲಿ ಅಂತ ನಿದ್ದೆ ಮಾಡಿಸ್ಬಿಡ್ತೀನಿ. ಹಾಗೆ ಇವಾಗ ಎಲ್ಲ ಮಾಡಿರೋ ಅಡುಗೆನೆಲ್ಲನೂ ತೊಗೊಂಬಂದ್ಬಿಟ್ಟು ಟೇಬಲಲ್ಲಿ ಇಡ್ತಾ ಇದ್ದೀನಿ. ಬಡ್ಸೋಕ್ಕೆ ಈಸಿ ಆಗುತ್ತೆ, ನಾವು ಕೂಡ ಊಟ ಮಾಡಬೇಕಲ್ವ, ಇನ್ನು ಹೊಟ್ಟೆ ಬೇರೆ ಹಸಿತಾಯಿತು. ಹಾಗೆ ಎಲ್ಲ ಎತ್ಕೊಂಡು ತೊಗೊಂಬರ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ ಸ್ನಾನಕ್ಕೆ ಹೋಗಿದ್ದಾರೆ, ತೋಟ ಅದು ಇದು ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದು ಇನ್ನು ಅವರು ಸ್ನಾನ ಎಲ್ಲ ಆಗಿ ಬಂದು ಊಟ ಮಾಡುವಷ್ಟರಲ್ಲಿ ಒಂದು ಇಪ್ಪತ್ತೆಲ್ಲ ಹತ್ತತ್ರ ಆಗಿಬಿಡತ್ತೆ. ಸ್ವಲ್ಪ ಲೇಟೇ ಆಗುತ್ತೆ ಇತ್ತೀಚೆಗಂತೂ, ಅದು ಇದು ಕೆಲಸಗಳು ಮುಗಿಯೋದಿಲ್ಲ. ಆ್ಯಂಡ್ ಪಾಪು ನಿದ್ದೆ ಮಾಡೋದು ಲೇಟು, ಹಾಗೆ ಆಗಿಬಿಟ್ಟಿದೆ. ಮಧ್ಯಾಹ್ನದ ಊಟ ಎಲ್ಲ ಆಗಿ ಒಂದು ಸ್ವಲ್ಪ ಹೊತ್ತು ಹಾಗೆ ಮಲ್ಕೊಂಡಿದ್ದೆ. ಅಷ್ಟರಲ್ಲೇ ಪಾಪು ಕೂಡ ಎದ್ದಿದ್ಲು. ಅವಳು ಒಂದು ಎರಡು ಗಂಟೆ ಎರಡು ಕಾಲು ಹಂಗೇ ಎದ್ಬಿಟ್ಲು. ನಮ್ಮ ಊಟ ಎಲ್ಲ ಆಗುವಷ್ಟರಲ್ಲೇ ಒಂದು ಎರಡು ಗಂಟೆ ಹತ್ತತ್ರ ಆಗಿಬಿಟ್ಟಿತ್ತು. ಸರಿ ಒಂಚೂರು ಹೊತ್ತು ರೆಸ್ಟ್ ಮಾಡೋಣ, ಅದು ಸುಮ್ಮನೆ ಕುತ್ಕೊಂಡು ಇಲ್ಲ ಸುಮ್ಮನೆ ಮಲ್ಕೊಂಡಿರೋಣ ಅಂತ ಅಂದ್ಕೊಂಡ್ರು.
ಅವಳು ಎದ್ಬಿಟ್ಲು, ಸರಿ ಇನ್ನೇನು ಮಾಡೋದು ಅಂತ ಅವಳನ್ನು ಅಲ್ಲೇ ಕೂರಿಸ್ಕೊಂಡ್ರೆ ಅವಳಿಗೂ ಬೋರ್ ಆಗುತ್ತೆ, ಆಮೇಲೆ ಅಳೋಕ್ಕೆ ಶುರು ಮಾಡ್ತಾಳೆ. ಹಾಗೆ ಇವಾಗ ಹೊರಗಡೆ ಬಂದಿದ್ದೀವಿ. ಇವತ್ತು ಜಾಸ್ತಿ ಬಿಸಿಲಿರಲಿಲ್ಲ, ಒಂಥರ ಮೋಡ ಮೋಡ ಇತ್ತು. Because ಬೆಳಗ್ಗೆನೇ ಮಳೆ ಬಂದು ಒಂದೇ ಥರ ಇತ್ತು ವೆದರಂತೂ. ಹಾಗೆ ಇವಾಗ ಇಲ್ಲಿ ಹೊರಗಡೆ ಬಂದು ಅವಳ ಫೇವ್ರೇಟು ಬಬ್ಬಲ್ ಬಿಡ್ತಾ ಇದ್ವಿ, ಅವಳಿಗೆ ಸಿಕ್ಕಾಪಟ್ಟೆ ಇಷ್ಟ. ಹಾಗಾಗಿ ಮಧ್ಯಾಹ್ನ ಇವಾಗ ಈ ಕೆಲಸ ಆಗ್ತಾಯಿದೆ ನೋಡಿ. ಗಾಳಿ ಕೂಡ ಲೈಟಾಗಿ ಬರ್ತಾಯಿತ್ತು, ಒಂಥರ ಚೆನ್ನಾಗಿತ್ತು. ಬಟ್ ಏನಂದರೆ ಅವಳಿಗೆ ಬಬ್ಬಲನ್ನು ಈ ಥರ ಹೊಡಿಬೇಕು ಅಂತ, ಬಟ್ ಏನಂದರೆ ಗಾಳಿ ಬರ್ತಾಯಿತ್ತಲ್ವ, ಅದು ಮೇಲೆ ಮೇಲೆ ಹೋಗ್ತಾಯಿತ್ತು, ಇಲ್ಲ ಬೇರೆ ಕಡೆ ಎಲ್ಲಾದರೂ ಹೋಗ್ಬಿಡ್ತಿತ್ತು. ಬಟ್ ಇವಳಿಗೆ ಸಿಗ್ತಾ ಇಲ್ಲ ಅಂತ ಅವಳಿಗೆ ಬೇಜಾರಾಗ್ತಿತ್ತು. ಇನ್ನು ಗಾಳಿ ಕೂಡ ಬರೋದ್ರಿಂದ ಏನೂ ಮಾಡೋಕ್ಕಾಗೋಲ್ಲ, ಸ್ವಲ್ಪ ಹೊತ್ತು ಹಿಂಗೆ ಆಡಿಬಿಟ್ಟು ಮತ್ತು ನನಗೆ ಬೇರೆ ಕೆಲಸ ಇತ್ತು. ನಾನು ಇವತ್ತು ಒಂದು ಸ್ವಲ್ಪ ಚಟ್ಟಂಬಡೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆವಾಗಲೇ ಹೇಳಿದ್ದೆ ಅಲ್ವಾ, ರೆಸಿಪಿ ಕೂಡ ಶೇರ್ ಮಾಡ್ತೀನಿ. ತುಂಬ ಚೆನ್ನಾಗಾಗಿತ್ತು ಮಾತ್ರ, ಪರ್ಫೆಕ್ಟಾಗಿತ್ತು ಆ್ಯಂಡ್ ಸಖತ್ ಟೇಸ್ಟಿಯಾಗಿತ್ತು. ಸೊ ಅದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಇವಳು ಬೇಗ ಎದ್ದಿದ್ಲಲ್ವ, ಹಾಗೆ ಅವಳ ಜೊತೆನೇ ಸ್ವಲ್ಪ ಹೊತ್ತು ಆಟ ಆಡಿಬಿಟ್ಟು ಮತ್ತೆ ಇವಾಗ ಒಂದು ಸ್ವಲ್ಪ ಕರ್ಬೇವು ಸೊಪ್ಪು ಬೇಕು ಅಂತ ಕೊಯ್ಯೋಕ್ಕೆ ಬಂದಿದ್ದೀನಿ ಇಲ್ಲಿ. ಹಾಗೆ ಕರ್ಬೇವು ಸೊಪ್ಪು ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ ಟೇಸ್ಟು, ಘಮ ಚೆನ್ನಾಗಿರುತ್ತೆ. ಹಾಗಾಗಿ ಇವಾಗ ಫ್ರೆಶಾಗಿ ಕರ್ಬೇವು ಕೂಡ ಕೊಯ್ತಾ ಇದ್ದೀನಿ. ತುಂಬ ಎತ್ತರದಲ್ಲಿದೆ ಮರ ಅಂತೂ, ದೊಡ್ಡದಾಗಿ ಬೆಳ್ಕೊಂಡು ಬಿಟ್ಟಿದೆ. ಹಾಗಾಗಿ ಕೊಕ್ಕೆಯಿಂದ ಹೆಂಗೋ ಮಾಡಿ ಎಳೆದು ತಗೊಂಡೆ. ಚೆನ್ನಾಗಿರೋದೆಲ್ಲ ಇನ್ನೂ ಎತ್ತರದಲ್ಲಿತ್ತು, ಬಟ್ ಸಿಕ್ಕಿದಷ್ಟು ಸಾಕು ಅಂತ ಹೇಳಿ ಇವಾಗ ಒಂದು ಸ್ವಲ್ಪ ಕರ್ಬೇವು ಸೊಪ್ಪೆಲ್ಲ ಕೊಯ್ತಾ ಇದ್ದೀನಿ. ಈ ಚಟ್ಟಂಬಡೆ ಅಥವಾ ಮಸಾಲೆ ವಡೆ ಅಂತಲೂ ಹೇಳ್ತಾರೆ. ನಾನು ಮಾಡೋದು ಬಂದು ಕಡಲೆಬೇಳೆ ಹಾಕ್ಬಿಟ್ಟು ಮಾಡ್ತೀನಿ. ಕೆಲವೊಬ್ಬರು ಮಿಕ್ಸ್ ದಾಲ್ ಹಾಕ್ತಾರೆ, ಕಡಲೆಬೇಳೆ, ತೊಗರಿಬೇಳೆ, ಉದ್ದಿನಬೇಳೆ ಎಲ್ಲದನ್ನು ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ಮಾಡ್ತಾರೆ. ಬಟ್ ಇವತ್ತು ನಾನು ಬರೀ ಕಡಲೆಬೇಳೆಯಿಂದ ಮಾಡೋಣ ಅಂತ ಕಡಲೆಬೇಳೆ ಕೂಡ ನೆನೆ ಹಾಕಿದ್ದೀನಿ. ಆವಾಗಲೇ ಹಾಕಿದ್ದೆ ಊಟ ಆಗಿದ್ದ ತಕ್ಷಣವೇ, ಸೊ that ಒಂದು ತ್ರೀ ಅವರ್ಸ್ ಚೆನ್ನಾಗಿ ನೆನೆಯುತ್ತೆ ಅಂತ. ಇವಾಗ ಕರಿಬೇವು ಸೊಪ್ಪು ಕೂಡ ಕೊಯ್ದಿದ್ದೆ ಅಲ್ವಾ, ಅದನ್ನು ಒಂದು ಸ್ವಲ್ಪ ಚೆನ್ನಾಗಿ ಕ್ಲೀನಾಗಿ ಬಿಡಿಸ್ಕೊಳ್ತಾ ಇದ್ದೀನಿ. ಇವಾಗಂತೂ ಮಳೆ ಅಲ್ವಾ, ಏನಾದರೂ ಹುಳುಗಳು ಏನಾದರೂ ಇರುತ್ತೆ, ಕಂಬಳಿ ಹುಳು ಆ ಥರದ್ದೆಲ್ಲ. ಸೊ ಅದನ್ನು ಇವಾಗ ನೋಡಿ ನೀಟಾಗಿ ಇಲ್ಲೇ ಕ್ಲೀನ್ ಮಾಡ್ಕೊಂಡು ತೊಗೊಂಡೋಗೋಣ ಒಳಗಡೆ ಅಂತ ಕ್ಲೀನ್ ಮಾಡ್ತಾ ಇದ್ದೀನಿ. ಅಷ್ಟರಲ್ಲಿ ಪಾಪು ಕೂಡ ಒಂದು ಸ್ವಲ್ಪ ಗೋಡಂಬಿ ತೊಗೊಂಡು ಬಂದಿದ್ದಾಳೆ, ಅದನ್ನು ತಿನ್ಕೊಂಡು ಇಲ್ಲಿ ಕುತ್ಕೊಂಡಿದ್ದಾಳೆ. ಹಾಗೆ ಒಂದು ಸ್ವಲ್ಪ ಕರಿಬೇವು ಸೊಪ್ಪೆಲ್ಲ ಬಿಡಿಸ್ಕೊಂಡು ಇನ್ನು ಹೋಗಿ ಎಲ್ಲ ರೆಡಿ ಮಾಡ್ಕೊಬೇಕು. ಹಸ್ಬೆಂಡ್ ಕೂಡ ತೋಟಕ್ಕೆ ಹೋಗಿದ್ರು. ಇವತ್ತು ಒಂದು ಸ್ವಲ್ಪ ಬಿಸಿಲಿತ್ತು ಅಂತ ಮದ್ದು ಬಿಡೋ ಕೆಲಸ ಇನ್ನೊಂದು ಸ್ವಲ್ಪ ಪೆಂಡಿಂಗ್ ಇತ್ತು, ಹಾಗಾಗಿ ಅದು ಕೂಡ ಆಗ್ತಾಯಿತ್ತು ಅಂತ ಅವರು ಕೂಡ ತೋಟಕ್ಕೆ ಆವಾಗಲೇ ಹೋದರು. ಇನ್ನು ಅವರೇ ಕೇಳ್ತಾಯಿದ್ರು ತುಂಬ ದಿನದಿಂದ ಚಟ್ಟಂಬಡೆ ಮಾಡು ಅಂತ ಹೇಳಿಬಿಟ್ಟು. ಸರಿ ಅಂತ ನಾನು ಕೂಡ ಇನ್ನೂ ಕಡಲೆಬೇಳೆ ಎಲ್ಲ ತರಿಸಿಟ್ಟಿದ್ದೆ, ಬಟ್ ಮಾಡೋಕ್ಕೇ ಆಗಿರಲಿಲ್ಲ. ಯೂಶ್ವಲಿ ಈ ಟೈಮ್ಗೆಲ್ಲ ಕರೆಂಟ್ ಇರ್ತಾ ಇರಲಿಲ್ಲ, ಎಲ್ಲ ತುಂಬ ಮಳೆ ಇತ್ತು ಅಲ್ವ ಮೊನ್ನೆ ಎಲ್ಲ, ಹಾಗಾಗಿ ನಾನು ಮಾಡೋಕ್ಕೆ ಹೊರಟಿರಲಿಲ್ಲ. ಆಮೇಲೆ ಸುಮ್ಮನೆ ನೆನೆ ಹಾಕ್ಬಿಟ್ಟು ವೇಸ್ಟ್ ಆಗಿಬಿಡತ್ತೆ ಅಂತ. ಹಾಗಾಗಿ ಇವಾಗ ಇನ್ನು ಹೋಗಿ ಎಲ್ಲ ರೆಡಿ ಮಾಡ್ಕೋಬೇಕು. ಅವರು ಮತ್ತೆ ಒಂದು ನಾಲ್ಕರಿಂದ ಐದು ಗಂಟೆ ಹಂಗೆ ಬರ್ತಾರೆ ನೋಡಿ ಕಾಫಿ ಕುಡಿಯೋಕ್ಕೆ ಅಂತ. ಸೊ ಆವಾಗ ಬಿಸಿ ಬಿಸಿಯಾಗಿ ಮಾಡಿಕೊಡೋಣ, ಇವಾಗಲೆಲ್ಲ ರೆಡಿ ಮಾಡಿಕೊಂಡ್ರೆ ಸರಿ ಹೋಗುತ್ತೆ ಆಮೇಲೆ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ರೆಸಿಪಿ ಕೂಡ ನೋಡ್ಕೊಂಡು ಬರೋಣ. ಇವಾಗ ನಾನು ಒಂದು ಎರಡು ಗ್ಲಾಸ್ ಆಗುವಷ್ಟು ಕಡಲೆಬೇಳೆನ ನೆನೆಸಿಟ್ಕೊಂಡಿದ್ದೀನಿ. ಬರೀ ಕಡಲೆಬೇಳೆಯಿಂದ ಮಾಡ್ತಾ ಇರೋದು, ತುಂಬ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಾಗುತ್ತೆ. ಹಾಗೆ ಇಲ್ಲಿ ಒಂದು ಮಿಕ್ಸಿ ಜಾರ್ಗೆ ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪಿನ ದಂಟು ಬರುತ್ತಲ್ವ ಅದು, ಒಂಚೂರು ಕರಿಬೇವು ಸೊಪ್ಪು, ಇದಿಷ್ಟು ಹಾಕಿ ತರ್ತರಿಯಾಗಿ ರುಬ್ಬಿದ್ದೀನಿ. ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಸಿಮೆಣಸಿನ್ಕಾಯಿನ ಇದೇ ಥರನೇ ರುಬ್ಕೊಳ್ಳಿ, ಅವಾಗ ಚೆನ್ನಾಗಿರುತ್ತೆ. ಬಾಯಿಗೆ ಸಿಗಲ್ಲ, ಬಟ್ ಖಾರ ಇರುತ್ತೆ ಆ್ಯಂಡ್ ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ. ನಿಮಗೆ ಶುಂಠಿ ಫ್ಲೇವರ್ ಇಷ್ಟ ಇದೆ ಅಂತಂದರೆ ಅದನ್ನು ಕೂಡ ಒಂದು ಸ್ವಲ್ಪ ಸೇರಿಸ್ಕೋಬೋದು, ಬಟ್ ನಮ್ಮನೆಯವ್ರಿಗೆ ಅಷ್ಟೊಂದು ಇಷ್ಟ ಆಗಲ್ಲ, ಹಾಗಾಗಿ ನಾನು ಹಾಕಿಲ್ಲ.
ಅಷ್ಟೇ ಹಾಕಿಬಿಟ್ಟು ತರ್ತರಿಯಾಗಿ ರುಬ್ಬಿದ್ದೀನಿ. ಇವಾಗಿನ ಕಡಲೆಬೇಳೆ ಕೂಡ ಚೆನ್ನಾಗಿ ನೆಂದಿತ್ತು, ಅದನ್ನು ಒಂದು ಸ್ವಲ್ಪ ತರ್ತರಿಯಾಗಿ ರುಬ್ಕೊಳ್ತಾ ಇದ್ದೀನಿ. ಅಲ್ಲಲ್ಲಿ ಒಂದೊಂದು ಇಡೀ ಕಾಳಿದ್ರೂ ಪರವಾಗಿಲ್ಲ, ಚೆನ್ನಾಗೇ ಇರುತ್ತೆ. ಬಟ್ ತುಂಬ ನುಣ್ಣಗೆ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿರಲ್ಲ. ಹಾಗೆ ಈ ಕಡೆ ಸಣ್ಣದಾಗಿ ಒಂದು ಈರುಳ್ಳಿ, ಒಂದು ಸ್ವಲ್ಪ ಕರಿಬೇವು ಸೊಪ್ಪು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಂಚೂರು ಜಜ್ಜಿರೋಂಥ ಕೊತ್ತಂಬರಿ ಕಾಳು, ಧನಿಯಾ ಅಂತ ಹೇಳ್ತೀವಲ್ವ ಅದು, ಅದ್ರ ಜೊತೆಗೆ ಒಂಚೂರು ಕೆಂಪು ಮೆಣಸಿನ್ಕಾಯಿ, ಇದಿಷ್ಟನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಈ ಕಡೆ ಕಡಲೆಬೇಳೆನ ಕೂಡ ಈ ಥರ ನೋಡಿ ರುಬ್ಕೊಂಡಿದ್ದೀನಿ. ಆದಷ್ಟು ಮಿಕ್ಸಿನಲ್ಲೇ ಮಾಡ್ಕೊಳ್ಳಿ, ಗ್ರೈಂಡರ್ಗೆ ಹಾಕಿದ್ರೆ ಸ್ವಲ್ಪ ನೀರು ಜಾಸ್ತಿ ಬೇಕಾಗತ್ತೆ ರುಬ್ಬಕ್ಕೆ, ಅದು ಕಷ್ಟ ಆಗುತ್ತೆ, ಆಮೇಲೆ ಎಣ್ಣೆ ಎಣ್ಣೆ ಆದಂಗೆ ಆಗುತ್ತೆ. ಅದಕ್ಕೋಸ್ಕರ ಮಿಕ್ಸಿನಲ್ಲಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ಈ ಥರ ತರ್ತರಿಯಾಗಿ ರುಬ್ಬಿ ಇಟ್ಕೊಂಡಿದ್ದೀನಿ, ಎಲ್ಲನೂ ಈ ಥರ ರೆಡಿ ಮಾಡಿದ್ದೀನಿ. ಇನ್ನು ಪಾಪು ಜೊತೆ ಸ್ವಲ್ಪ ಹೊತ್ತು ಆಟ ಆಡಬೇಕು ಅಂತ ಅವಳು ಕೂಡ ಬರ್ತಾ ಇದ್ಲು, ಅಮ್ಮ ಬಾ ಅಂತ ಹೇಳ್ಬಿಟ್ಟು. ಹಾಗೆ ಇವಾಗ ಅವಳ ಜೊತೆ ಆಟ ಆಡೋಣ ಅಂತ ಬಂದಿದ್ದೀನಿ. ಹೆಂಗೂ ಹಸ್ಬೆಂಡ್ ಬರೋದು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿದ್ರು. ಸರಿ ಅವ್ರು ಬರೋ ಅಷ್ಟರಲ್ಲೇ ಶುರು ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡಿ ಹಾಗೆ ಬಂದುಬಿಟ್ಟೆ. ಉಪ್ಪೇನು ನಾನು ಹಾಕಿಲ್ಲ, because ಇವಾಗಲೇ ಉಪ್ಪು ಹಾಕ್ಕೊಂಡ್ರೆ ನೀರು ಬಿಟ್ಟಂಗೆ ಆಗುತ್ತೆ ಅಂತ ಹಾಗೆ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಇವಾಗ ನೋಡಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಚಟ್ಟಂಬಡೆ ಮಾಡೋಣ ಅಂತ ಮತ್ತೆ ಬಂದಿದ್ದೀನಿ. ಪಾಪುಗೆ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಈರುಳ್ಳಿ ಹಾಕಿಬಿಟ್ಟು ಒಂಚೂರು ಕಡಲೆಬೇಳೆನ ಸಪ್ರೇಟಾಗಿ ಇಟ್ಟಿದ್ದೀನಿ, ಖಾರ ಆಗಿಬಿಟ್ರೆ ಅವಳಿಗೆ ಅಂತ ಹೇಳಿ, ತಿನ್ನೋದಾದರೆ ತಿನ್ಕೊಳ್ಳಿ ಅಂತ. ಅವಳು ಗೊತ್ತಿಲ್ಲ ತಿಂತಾಳೋ ಏನೋ ಅಂತ. ಹಾಗೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕಟ್ ಮಾಡಿರುವಂಥ ಈರುಳ್ಳಿ ಅದೆಲ್ಲನೂ ಸೇರಿಸ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿದ್ದೀನಿ. ಉಪ್ಪು ನೋಡಿ ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೋಬೋದು. ಖಾರ ಇಲ್ಲ ಅಂತಂದರೆ ಇನ್ನೂ ಒಂದು ಸ್ವಲ್ಪ ನೀವು ಹಸಿಮೆಣ್ಸಿನ್ಕಾಯಿನ ಸಣ್ಣದಾಗಿ ಚಾಪ್ ಮಾಡಿ ಕೂಡ ಹಾಕ್ಕೋಬೋದು. ಬಟ್ ಇದು ಖಾರ ಇತ್ತು, ಚೆನ್ನಾಗೇ ಇತ್ತು. ಸೊ ಈ ಥರ ಇರಬೇಕು ನೋಡಿ ರುಬ್ಬಿರುವಂಥ ಮಸಾಲ ಈ ಥರ ಉಂಡೆ ಮಾಡೋದಕ್ಕೆ ಬರಬೇಕು. ಆವಾಗ ಕ್ಲೀನಾಗಿ ಶೇಪ್ ಕೂಡ ಬರುತ್ತೆ ಆ್ಯಂಡು ಎಣ್ಣೆಗೆ ಹಾಕಿದ ತಕ್ಷಣ ಪುಡಿ ಪುಡಿ ಆಗಲ್ಲ. ಸೊ ಈ ಥರ ಕನ್ಸಿಸ್ಟೆನ್ಸಿ ಇದ್ದರೆ ಕರೆಕ್ಟಾಗಿ ಆಗುತ್ತೆ. ನೀರು ಮಾತ್ರ ಎಲ್ಲೂ ಬಳಸ್ಕೊ ಬಳಸೋದಕ್ಕೆ ಹೋಗಬೇಡಿ. ಅದಕ್ಕೋಸ್ಕರ ಉಪ್ಪನ್ನು ನೀವು ಯಾವಾಗ ಮಾಡ್ತೀರಾ ಆವಾಗ ಹಾಕ್ಕೊಳ್ಳಿ. ನೀವು ಹಿಟ್ಟು ಕಲಸಿಟ್ಟು ಮತ್ತೆ ತುಂಬ ಹೊತ್ತು ಬಿಟ್ಟು ಮಾಡಿದ್ರೆ ತುಂಬ ಎಣ್ಣೆ ಕುಡಿಯುತ್ತೆ, ನೀರು ನೀರು ಬಿಟ್ಟಂಗೆ ಆಗುತ್ತೆ. ಅದಕ್ಕೋಸ್ಕರ ಇವಾಗ ನೋಡಿ ನಾನೇನು ಅದನ್ನು ತಟ್ಟಿ ಹಾಕೋದು ತೋರ್ಸೋಕ್ಕಾಗಿಲ್ಲ, because ನಾನೇ ವೀಡಿಯೋ ಮಾಡ್ಕೊತಾ ಇದ್ದೆ, ಸ್ವಲ್ಪ ಹರಿಬರಿನಲ್ಲಿದ್ದೆ. ಅದಕ್ಕೋಸ್ಕರ ಈ ಥರ ನಾರ್ಮಲ್ ಎಲ್ಲರಿಗೂ ಗೊತ್ತಿರುತ್ತೆ ಅಲ್ವಾ, ಒಂದು ಉಂಡೆ ಥರ ಮಾಡಿಬಿಟ್ಟು ಸ್ವಲ್ಪ ಕೈಯಲ್ಲೇ ತಟ್ಕೊಂಡ್ರೆ ಆಯಿತು. ಸೊ ಸಕ್ಕದಾಗಿರೋ ಬಿಸಿ ಬಿಸಿ ಆಗಿರೋಂಥ ಗರಿಗರಿ ಆಗಿರೋಂಥ ಚಟ್ಟಂಬಡೆ ರೆಡಿಯಾಗಿದೆ. ಮಸಾಲೆ ವಡೆ ಅಂತಲೂ ಹೇಳ್ಬೋದು, ಚಟ್ಟಂಬಡೆ ಅಂತಲೂ ಹೇಳ್ಬೋದು. ಒಂದು ಎರಡು ಗ್ಲಾಸ್ ನಾನು ತೋರಿಸ್ದೆ ಅಲ್ವಾ ಇವಾಗ ಒಂದು ಗ್ಲಾಸು, ಆ ಗ್ಲಾಸಲ್ಲಿ ಎರಡು ಗ್ಲಾಸ್ ಆಗುವಷ್ಟು ಕಡಲೆಬೇಳೆ ಹಾಕ್ಬಿಟ್ಟು ಮಾಡಿರೋದು. ಇಷ್ಟ ಆಗಿದೆ. ಬಟ್ ಟೇಸ್ಟ್ ಅಂತೂ ನಿಜವಾಗ್ಲೂ ತುಂಬ ಚೆನ್ನಾಗಾಗಿತ್ತು. ಕ್ರಿಸ್ಪಿಯಾಗಿ ಒಂಚೂರು ಎಣ್ಣೆ ಎಳ್ದಿರಲಿಲ್ಲ, ಅಷ್ಟು ಚೆನ್ನಾಗಾಗಿತ್ತು. ಖಂಡಿತವಾಗ್ಲೂ ನೀವು ಒಂದ್ಸಲಿ ಟ್ರೈ ಮಾಡಿ ನೋಡಿ, ಸಖತ್ತಾಗಿ ಬರುತ್ತೆ. ಆ್ಯಂಡ್ ನೋಡ್ಬೋದು, ನೋಡ್ತಾ ಇದ್ರೇ ಹಾಗೆ ತಿಂದ್ಬಿಡೋಣ ಅಂತ ಅನಿಸುತ್ತೆ. ಬಿಸಿ ಬಿಸಿ ಕಾಫಿ ಜೊತೆಗೆ, ಟೀ ಜೊತೆಗಂತೂ ಬೆಸ್ಟ್ ಕಾಂಬಿನೇಷನ್, ಮಸ್ಟ್ ಟ್ರೈ ಅಂತಲೇ ಹೇಳ್ತೀನಿ ನಾನು. ಪರ್ಫೆಕ್ಟಾಗಿತ್ತು. ಖಂಡಿತವಾಗ್ಲೂ ಒಂದ್ಸಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ please like, share, comment. Subscribe ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.